ನನ್ನ ಹೆಸರು ತರುಣ್. ಅತ್ತೆ ಮಾವ ಆಕ್ಸಿಡೆಂಟ್ನಲ್ಲಿ ಸತ್ತು ಹೋದ ನಂತರ ಅವರ ಮಗಳು ಉಜ್ವಲ ನಮ್ಮ ಮನೆಯಲ್ಲಿ ಇರುತ್ತಿದ್ದಳು. ಯಾವಾಗ ಅವಳು ನಮ್ಮ ಮನೆಗೆ ಬಂದಿದ್ದಳೋ ಆವತ್ತಿಂದ ನನ್ನ ಅತ್ತಿಗೆ ಮತ್ತು ನನ್ನ ಅಕ್ಕಂದಿರು ಮನೆಯ ಯಾವ ಕೆಲಸವನ್ನು ಮಾಡುತ್ತಿರಲಿಲ್ಲ. ಅವರು ಆರಾಮಾಗಿ ನಿದ್ದೆ ಮಾಡುತ್ತಾ ಇರುತ್ತಿದ್ದರು. ಒಲೆಯಲ್ಲಿ 15 ಜನಕ್ಕೆ ಆಗುವಷ್ಟು ರೊಟ್ಟಿಯನ್ನು ಉಜ್ವಲ ಒಬ್ಬಳೇ ಮಾಡುತ್ತಿದ್ದಳು. ಇದರಿಂದಾಗಿ ಅವಳಿಗೆ ತುಂಬ ಸುಸ್ತಾಗುತ್ತಿತ್ತು. ನಾನು ಅತ್ತಿಗೆಗೆ, ಅತ್ತಿಗೆ ನೀವು ಅವಳಿಗೆ ಸ್ವಲ್ಪ ಸಹಾಯ ಮಾಡಿ ಎಂದು ಹೇಳಿದರೆ ನಮಗೆ ಉಜ್ವಲ ಏನು ಮಾಡಲು ಬಿಡಲ್ಲ ಎಂದು ಹೇಳಿದರು. ಅತ್ತಿಗೆಯ ಮಾತನ್ನು ಕೇಳಿದ ಉಜ್ವಲ ಕಣ್ಣಲ್ಲಿ ನೀರು ತುಂಬಿಕೊಂಡು ಹೇಳಿದಳು, ಹೌದು, ನಾನೇ ಅವರಿಗೆ ಕೆಲಸವನ್ನು ಮಾಡಲು ಬಿಡುತ್ತಿಲ್ಲ ಎಂದು. ಒಂದು ದಿನ ಅವಳ ಆರೋಗ್ಯ ಸರಿ ಇರಲಿಲ್ಲ. ನಾನು ಉಜ್ವಲಾಗೆ ಸ್ವಲ್ಪ ಸಹಾಯ ಮಾಡೋಣ ಎಂದು ಯೋಚಿಸುತ್ತಾ ಮಹಡಿಯ ಮೇಲೆ ಹೋದೆ. ಮಹಡಿಯ ಮೇಲೆ ಹೋದಾಗ ಎದುರಿಗೆ ಇರುವ ದೃಶ್ಯವನ್ನು ನೋಡಿ ನನಗೆ ಬಹಳ ಆಶ್ಚರ್ಯವಾಯಿತು. ನಮ್ಮ ಅತ್ತೆ ಮಾವ ಹಳ್ಳಿಯಲ್ಲಿ ಇರುತ್ತಿದ್ದರು ಮತ್ತು ನಮ್ಮ ಮನೆ ಸಿಟಿಯಲ್ಲಿ ಇತ್ತು. ಅತ್ತೆ ಮಾವ ನಮ್ಮ ಮನೆಗೆ ಬಸ್ನಲ್ಲಿ ಬರುತ್ತಿದ್ದರು. ಬರುವಾಗ ಅವರ ಬಸ್ ಪಲ್ಟಿಯಾಯಿತು. ಅದರಲ್ಲಿ ಇರುವ ಪ್ರಯಾಣಿಕರೆಲ್ಲರೂ ಸತ್ತು ಹೋದರು. ನಮ್ಮ ಅತ್ತೆ ಮಾವನಿಗೆ ಒಬ್ಬಳೇ ಮಗಳಾಗಿದ್ದಳು. ಅವಳೇ ಉಜ್ವಲ. ನನ್ನ ತಂದೆ ತಾಯಿ ಊರಿಗೆ ಹೋಗಿ ಅತ್ತೆ ಮಾವನ ಕ್ರಿಯಾಕರ್ಮವನ್ನು ಮಾಡಿ ಬರುವಾಗ ಉಜ್ವಲಾಳನ್ನು ಜೊತೆಗೆ ಕರೆದುಕೊಂಡು ಬಂದಿದ್ದರು. ಅವಳು ನನಗಿಂತ ವಯಸ್ಸಿನಲ್ಲಿ ಒಂದು ವರ್ಷ ದೊಡ್ಡವಳಾಗಿದ್ದಳು. ಅವಳಿಗೆ 18 ವರ್ಷ, ನನಗೆ 17 ವರ್ಷ ವಯಸ್ಸಾಗಿತ್ತು. ಅವಳು ಕೈಯಲ್ಲಿ ಚಿಕ್ಕದಾದ ಒಂದು ಬ್ಯಾಗ್ ಹಿಡಿದುಕೊಂಡಿದ್ದಳು ಮತ್ತು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಅಳುತ್ತಾ ಅಳುತ್ತಾ ನನ್ನ ತಾಯಿಯನ್ನು ತಬ್ಬಿಕೊಂಡು ಕೇಳಿದಳು, ಅತ್ತೆ, ನನ್ನ ಅಪ್ಪ ಅಮ್ಮ ನನ್ನನ್ನು ಯಾಕೆ ಒಂಟಿಯಾಗಿ ಬಿಟ್ಟು ಹೊರಟು ಹೋದರು? ಅಮ್ಮ ಅವಳಿಗೆ ಸಮಾಧಾನ ಪಡಿಸುತ್ತಿದ್ದಳು ಮತ್ತು ಅತ್ತಿಗೆ ಅವಳಿಗೆ ಒತ್ತಾಯಪೂರ್ವಕವಾಗಿ ತಿಂಡಿ ತಿನ್ನಿಸುವುದು, ಊಟ ಮಾಡಿಸುವುದು ಮಾಡುತ್ತಿದ್ದಳು. ಅವಳು ಈ ಘಟನೆಯಿಂದ ತುಂಬ ಹೆದರಿಕೊಂಡಿದ್ದಳು. ಉಜ್ವಲ ಸರಿಯಾಗಿ ಊಟ ತಿಂಡಿ ಸಹ ಮಾಡುತ್ತಿರಲಿಲ್ಲ. ಅವಳನ್ನು ನೋಡಿದರೆ ನನಗೂ ದುಃಖವಾಗುತ್ತಿತ್ತು. ಆದರೆ ನಾನು ಕೇವಲ ಸಮಾಧಾನದ ಮಾತುಗಳನ್ನಷ್ಟೇ ಆಡಬಹುದಿತ್ತು. ನನಗೆ ಇಬ್ಬರು ಅಣ್ಣಂದಿರಿದ್ದರು. ಅವರಿಬ್ಬರದು ಮದುವೆಯಾಗಿತ್ತು ಮತ್ತು ಎರಡು ಜನ ಅಕ್ಕಂದಿರಿದ್ದರು. ದೊಡ್ಡಕ್ಕನ ಮದುವೆ ಮಾತ್ರ ಆಗಿತ್ತು. ಇನ್ನೊಬ್ಬಳಿಗೆ ಅಮ್ಮ ಸಂಬಂಧವನ್ನು ಹುಡುಕುತ್ತಿದ್ದಳು. ಕೆಲವು ದಿನಗಳ ಮಟ್ಟಿಗೆ ಎಲ್ಲರೂ ಉಜ್ವಲಾಳಿಗೆ ಸಮಾಧಾನವನ್ನು ಹೇಳುತ್ತಿದ್ದರು. ಒಂದು ದಿನ ಅತ್ತಿಗೆ ಹೇಳಿದಳು, ನೀನು ಯಾವಾಗಲೂ ಇದೇ ಥರ ಟೆನ್ಷನ್ನಲ್ಲೇ ಇರ್ತೀಯ, ಅದಕ್ಕಾಗಿ ನಿನ್ನನ್ನು ನೀನೇ ಮನೆ ಕೆಲಸದಲ್ಲಿ ತೊಡಗಿಸಿಕೋ ಎಂದರು. ಅದಕ್ಕೆ ಅವಳು ಹೇಳಿದಳು, ನಾನು ಊರಿನಲ್ಲಿ ಕಾಲೇಜಿಗೆ ಹೋಗುತ್ತಿದ್ದೆ. ನಮ್ಮ ಊರಿನಲ್ಲಿಯೂ ಸಹ ಕಾಲೇಜಿತ್ತು. ಆದರೆ ಯಾರೂ ಸಹ ಅವಳ ಈ ಮಾತಿನ ಕಡೆ ಗಮನ ನೀಡಲಿಲ್ಲ. ಅತ್ತಿಗೆ ಹೇಳಿದಳು, ಓದಿಕೊಂಡು ಏನು ಮಾಡೋದಿದೆ, ಓದಿದರೂ ಸಹ ನೀನು ಮನೆ ಕೆಲಸವನ್ನೇ ಮಾಡಬೇಕು ಅಲ್ವಾ? ಆಗ ಅಮ್ಮ, ನನ್ನ ಎರಡು ಮಕ್ಕಳು 10ನೇ ಕ್ಲಾಸ್ವರೆಗೆ ಮಾತ್ರ ಓದಿದ್ದಾರೆ. ಒಬ್ಬಳಿಗಂತೂ ನಾನು ಮದುವೆ ಮಾಡಿಸಿದ್ದೇನೆ. ಈಗ ಇನ್ನೊಬ್ಬಳಿಗೋಸ್ಕರ ಸಂಬಂಧವನ್ನು ಹುಡುಕುತ್ತಿದ್ದೇನೆ. ನಮ್ಮ ಕಡೆ ಹುಡುಗಿಯರು ಹೆಚ್ಚು ಓದಬೇಕೆಂದೇನೂ ಇಲ್ಲ. ಹುಡುಗಿಯರಿಗೆ ಕೇವಲ ಮನೆ ಕೆಲಸ ಬಂದರೆ ಸಾಕು. ಅದಕ್ಕೆ ಉಜ್ವಲ ಸುಮ್ಮನೆ ಇದ್ದಳು. ಆದರೆ ಅವಳನ್ನು ನೋಡಿದರೆ ಅವಳಿಗೆ ಓದುವುದರಲ್ಲಿ ಬಹಳ ಆಸಕ್ತಿ ಇದೆ ಎಂದು ಅನಿಸುತ್ತಿತ್ತು. ನಾನು ಅಮ್ಮನ ಹತ್ತಿರ ಹೇಳಿದೆ, ನೀವು ಇವಳಿಗೆ ಓದಲು ಅವಕಾಶ ಮಾಡಿಕೊಡಿ. ಅಕಸ್ಮಾತ್ತಾಗಿ ಅತ್ತೆ ಮಾವ ಜೀವಂತವಾಗಿದ್ದರೆ ಅವಳನ್ನು ಚೆನ್ನಾಗಿ ಓದಿಸುತ್ತಿದ್ದರು. ಅದಕ್ಕೆ ಅಮ್ಮ ನನಗೆ ಹೇಳಿದಳು, ನೀನು ಇವಳಿಗೆ ಅಷ್ಟೆಲ್ಲ ಕನಿಕರ ತೋರಿಸುವ ಅವಶ್ಯಕತೆ ಇಲ್ಲ. ಹುಡುಗಿಯರು ಓದಿ ಯಾವ ನೌಕರಿ ಮಾಡುವುದಿದೆ? ಹುಡುಗಿಯರು 10ನೇ ಕ್ಲಾಸಿನವರೆಗೆ ಓದಿದರೆ ಸಾಕು. ಎಷ್ಟೇ ಓದಿದರೂ ಅವರು ಮನೆ ಕೆಲಸ ಮಾಡಲೇಬೇಕು.
ನಿನಗೆ ಈ ವಿಷಯದ ಬಗ್ಗೆ ಗೊತ್ತಿಲ್ಲ, ನೀನು ಸುಮ್ಮನೆ ಇರು ಎಂದು ಗದರಿಸಿದರು. ನಾನು ಅಮ್ಮನ ಮಾತನ್ನು ಕೇಳಿ ಸುಮ್ಮನಾದೆ. ದಿನ ಕಳೆದಂತೆಲ್ಲ ಮನೆಯ ಎಲ್ಲ ಕೆಲಸ ಉಜ್ವಲಾಳ ತಲೆಯ ಮೇಲೆ ಬಿತ್ತು. ಬರುಬರುತ್ತಾ ಅತ್ತಿಗೆಯಂದಿರು ಅವಳ ಮೇಲೆ ಹಕ್ಕು ಚಲಾಯಿಸಲು ಶುರು ಮಾಡಿದರು. ದೊಡ್ಡ ಅತ್ತಿಗೆ ಹೇಳುತ್ತಾಳೆ, ಉಜ್ವಲ ನೀನು ಹಿಟ್ಟನ್ನು ಸರಿಯಾಗಿ ಕಲಿಸು. ಇನ್ನೊಂದು ಅತ್ತಿಗೆ ಹೇಳುತ್ತಾಳೆ, ನೀನು ರೊಟ್ಟಿಯ ಜೊತೆಗೆ ಅನ್ನವನ್ನು ಸಹ ಮಾಡು, ಯಾಕೆಂದರೆ ನನ್ನ ಮಕ್ಕಳು ಅನ್ನವನ್ನು ಬಹಳ ಇಷ್ಟಪಟ್ಟು ತಿನ್ನುತ್ತಾರೆ ಎಂದು. ಅಷ್ಟೇ ಅಲ್ಲ, ನನ್ನ ಅಕ್ಕ ಹೇಳುತ್ತಿದ್ದಳು, ಸಾಯಂಕಾಲದ ಚಹಾವನ್ನು ಸಹ ನೀನೇ ಮಾಡು, ಯಾಕೆಂದರೆ ನೀನು ಚಹಾ ಚೆನ್ನಾಗಿ ಮಾಡುತ್ತೀಯಾ ಎಂದು ಹೇಳುತ್ತಿದ್ದರು. ಬೇಸಿಗೆಯ ಕಾಲ ಶುರುವಾಗಿದ್ದು ನಮ್ಮ ಮನೆಯ ಒಲೆ ಮಹಡಿಗೆ ಶಿಫ್ಟ್ ಆಯಿತು. ಅಂತೂ ಮಹಡಿಯ ಮೇಲೆ ಹೋಗಿ 2 ಟೈಮ್ ಅಡುಗೆ ಮಾಡುವ ಜವಾಬ್ದಾರಿಯನ್ನು ಉಜ್ವಲಾಗೆ ನೀಡಲಾಗಿತ್ತು. ಅವಳು ಹಿಟ್ಟನ್ನು ಕಲಿಸಿ ಮಹಡಿಯ ಮೇಲೆ ಹೋಗುತ್ತಿದ್ದಳು. 2 ಗಂಟೆಯ ನಂತರ ಕೆಳಗೆ ಇಳಿದು ಬರುತ್ತಿದ್ದಳು. ಬರುವಾಗ ಅವಳ ಸ್ಥಿತಿ ಬಹಳ ಕೆಟ್ಟದಾಗಿರುತ್ತಿತ್ತು. ಕೆಳಗೆ ಬರುತ್ತಿದ್ದ ಹಾಗೆ ಎಲ್ಲರಿಗೂ ಊಟವನ್ನು ಹಾಕಬೇಕಿತ್ತು. ಎಲ್ಲರೂ ಊಟವನ್ನು ಮಾಡುತ್ತಿದ್ದರು ಮತ್ತು ತಮ್ಮ ತಮ್ಮ ಕೋಣೆಗಳಿಗೆ ಹೊರಟು ಹೋಗುತ್ತಿದ್ದರು. ಅವಳು ಎಲ್ಲರೂ ಊಟ ಮಾಡಿದ ಪ್ಲೇಟನ್ನು ಎತ್ತಿಕೊಂಡು ಅಡುಗೆ ರೂಮಿಗೆ ಹೋಗುತ್ತಿದ್ದಳು. ಪಾತ್ರೆ ತೊಳೆದು ಮುಗಿಯುತ್ತಿದ್ದಂತೆ ಅಪ್ಪ, ಮಗಳೇ ಸ್ವಲ್ಪ ಚಹಾ ಮಾಡಿಕೊಂಡು ಬಾ ಎನ್ನುತ್ತಿದ್ದರು. ಹೀಗೆ ಅವಳ ದಿನದ ಎಲ್ಲ ಕೆಲಸ ಮುಗಿಸಿ ಮಲಗುವ ಹೊತ್ತಿಗೆ ರಾತ್ರಿ 12 ಗಂಟೆ ಆಗುತ್ತಿತ್ತು. ಬೆಳಿಗ್ಗೆ ನಾನು ಎದ್ದು ಕಾಲೇಜಿಗೆ ಹೋಗಲು ರೆಡಿಯಾಗುವಷ್ಟರಲ್ಲಿ ಅವಳು ನನಗೆ ಟಿಫಿನ್ ಮಾಡಿಕೊಡುತ್ತಿದ್ದಳು. ಅಷ್ಟೊತ್ತಿಗೆ ಮನೆಯಲ್ಲಿ ಯಾರೂ ಎದ್ದಿರುತ್ತಿರಲಿಲ್ಲ. ಒಂದು ದಿನ ಅವಳು ನನ್ನ ಹತ್ತಿರ, ನಿನ್ನ ಹಳೆಯ ಪುಸ್ತಕಗಳನ್ನು ನನಗೆ ಕೊಡು ಎಂದಳು. ನಾನು ಕೇಳಿದೆ, ಅದನ್ನು ತೆಗೆದುಕೊಂಡು ನೀನು ಏನು ಮಾಡುತ್ತೀಯಾ ಎಂದೆ. ಆಗ ಉಜ್ವಲ, ನಾನು ಓದುತ್ತೇನೆ ಎಂದಳು. ನಿನಗೆ ಓದಲು ಟೈಮ್ ಇದೆಯಾ ಎಂದು ಕೇಳಿದ್ದಕ್ಕೆ ನಾನು ಹೇಗಾದರೂ ಮಾಡಿ ಟೈಮ್ ಮಾಡಿಕೊಳ್ತೀನಿ, ಕೇವಲ ನೀನು ನಿನ್ನ ಹಳೆಯ ಪುಸ್ತಕವನ್ನು ನನಗೆ ಕೊಡು ಎಂದಳು. ನಾನು ಸಹ ನನ್ನ ಹಳೆಯ ಪುಸ್ತಕವನ್ನು ಅವಳಿಗೆ ಕೊಟ್ಟೆ. ಆದರೆ ನನ್ನ ಅತ್ತಿಗೆ ಒಂದು ನಿಮಿಷವೂ ಅವಳು ಫ್ರೀ ಆಗಿರಲು ಬಿಡುತ್ತಿರಲಿಲ್ಲ. ಮಕ್ಕಳ ಪೀಡರ್ ಸಹ ಅವಳ ಹತ್ತಿರ ಮಾಡಿಕೊಂಡು ಬರಲು ಹೇಳುತ್ತಿದ್ದಳು. ಆಶ್ಚರ್ಯದ ವಿಷಯವೆಂದರೆ ಅಮ್ಮ ಸಹ ತನ್ನ ಸೊಸೆಗೆ ಏನೂ ಹೇಳುತ್ತಿರಲಿಲ್ಲ. ಒಂದು ಬಾರಿ ನನ್ನ ಅಕ್ಕನನ್ನು ನೋಡಲು ಗಂಡಿನ ಕಡೆಯವರು ಬಂದಿದ್ದರು. ಆದರೆ ಅವರು ಅಲ್ಲಿ ಉಜ್ವಲಾಳನ್ನು ನೋಡಿ ಅಕ್ಕನ ಬದಲಿಗೆ ಉಜ್ವಲಾಳನ್ನು ಕೇಳುತ್ತಿದ್ದರು. ಇದನ್ನು ನೋಡಿ ಅಮ್ಮ ಬೇಸರ ಮಾಡಿಕೊಂಡಳು ಮತ್ತು ನನ್ನ ಅಕ್ಕ ಸಿಟ್ಟಿನಿಂದ ಉಜ್ವಲಾಳಿಗೆ ಬಾಯಿಗೆ ಬಂದ ಹಾಗೆ ಹೇಳಲು ಶುರು ಮಾಡಿದಳು. ಮತ್ತು ಅಮ್ಮನಿಗೆ, ಇವಳು ಉದ್ದೇಶಪೂರ್ವಕವಾಗಿ ಅವರೆಲ್ಲರ ಎದುರಿಗೆ ಬಂದಿದ್ದಾಳೆ, ಯಾಕೆಂದರೆ ತನ್ನ ರೂಪವನ್ನು ಅವರಿಗೆ ತೋರಿಸಬೇಕಲ್ಲ. ಅಮ್ಮ ಎಲ್ಲಿಯವರೆಗೆ ಇವಳು ನಮ್ಮ ಮನೆಯಲ್ಲಿ ಇರುತ್ತಾಳೋ ಅಲ್ಲಿಯವರೆಗೆ ನನಗೆ ಸಂಬಂಧ ಕೂಡಿ ಬರುವುದಿಲ್ಲ ಎಂದು ಹೇಳುತ್ತಿದ್ದಳು. ನಾನು ಅಲ್ಲೇ ಕುಳಿತಿದ್ದೆ ಮತ್ತು ನಾನು ನೋಟ್ಸ್ ರೆಡಿ ಮಾಡುತ್ತಿದ್ದೆ. ನಾನು ಹೇಳಿದೆ, ಅಕ್ಕ ಏನು ಹೇಳ್ತಿದ್ಯಾ ನೀನು? ಯಾಕೆ ಸುಮ್ಮನೆ ಇಲ್ಲ ಸಲ್ಲದ ಅಪವಾದನು ಈ ಹುಡುಗಿಯ ಮೇಲೆ ಮಾಡ್ತಿದ್ಯಾ? ಅವಳಿಗೆ ಚಹಾ ತೆಗೆದುಕೊಂಡು ಬಾ ಎಂದು ನೀನು ನನ್ನ ಎದುರಿಗೆ ಹೇಳಿದ್ದೆ. ಅವರು ಇವಳನ್ನು ಇಷ್ಟಪಟ್ಟು ಹೋಗಿದ್ದರೆ ಇದರಲ್ಲಿ ಅವಳ ತಪ್ಪೇನಿದೆ? ನೀನು ಸುಮ್ಮನೆ ಇವಳ ಮೇಲೆ ಆಪಾದನೆ ಹೊರಿಸುತ್ತಿದ್ದೀಯಾ? ಅವಳು ತಕ್ಷಣ ನನ್ನ ಮೇಲೆ ಸಿಟ್ಟು ಮಾಡಿಕೊಳ್ಳುತ್ತಾ ನನಗೂ ಬೈಯಲು ಶುರು ಮಾಡಿದಳು. ನಿನಗೇನು ಗೊತ್ತು ಈ ಹುಡುಗಿ ಎಷ್ಟು ಚಾಲಾಕಿ ಇದ್ದಾಳೆಂದು? ಅವಳು ಚೆನ್ನಾಗಿ ಮೋರೆ ತೊಳೆದು ಕಣ್ಣಿಗೆ ಕಾಡಿಗೆ ಹಚ್ಚಿ ಎಲ್ಲರ ಎದುರಿಗೆ ಬಂದಿದ್ದಾಳೆ. ಅದಕ್ಕೆ ನಾನು ಹೇಳಿದೆ, ನಮ್ಮ ಮನೆಗೆ ಯಾರೇ ಬಂದರೂ ಎಲ್ಲರೂ ರೆಡಿಯಾಗಿ ಬರುತ್ತಾರೆ, ಅತ್ತಿಗೆ ಸಹ ಮೇಕಪ್ ಮಾಡಿ ಬಂದಿದ್ದಾರೆ. ಅದಕ್ಕೆ ಅವಳು ಹೇಳಿದಳು, ನೀನ್ಯಾಕೆ ಹೆಂಗಸರ ವಿಷಯದಲ್ಲಿ ತಲೆ ಹಾಕುತ್ತೀಯಾ? ನಿನಗೆ ಈ ಹುಡುಗಿಯ ವಿಷಯವೇ ಗೊತ್ತಿಲ್ಲ. ಅದಕ್ಕೆ ಅಮ್ಮ ಹೇಳಿದರು, ನಿನಗೆ ಸುಮ್ಮನೆ ಇರಲಿಕ್ಕೆ ಆಗಲ್ವಾ?
ಎಲ್ಲಿಯವರೆಗೆ ಸಾನಿಯಾಳ ಮದುವೆ ಆಗೋದಿಲ್ವೋ ಅಲ್ಲಿಯವರೆಗೆ ನಾನು ಉಜ್ವಲಾಳಿಗೆ ಮದುವೆ ಮಾಡಿಸಲ್ಲ. ಅದಕ್ಕೆ ನನ್ನ ಅಣ್ಣ ಹೇಳಿದ, ಇವಳಿಗೆ ಮದುವೆ ಅವಶ್ಯಕತೆ ಏನಿದೆ, 3-4 ವರ್ಷ ಹೀಗೆ ಇರಲಿ, ಮೊದಲು ಮನೆಯ ಕೆಲಸಗಳನ್ನು ಸರಿಯಾಗಿ ಮಾಡಲು ಕಲಿಯಲಿ ಎಂದನು. ಇದೇ ಸಮಯಕ್ಕೆ ನನ್ನ ದೊಡ್ಡ ಅಕ್ಕ ಗರ್ಭಿಣಿಯಾಗಿದ್ದಳು. ಅವಳ ಗಂಡನ ಮನೆಯವರು ಅವಳನ್ನು ಅವಳ ತವರು ಮನೆಗೆ ಕಳಿಸಿಕೊಟ್ಟರು. ನನ್ನ ಅಕ್ಕ ಅಂತೂ ಹಾಸಿಗೆಯಿಂದ ಕೆಳಗೆ ಕಾಲು ಇಡುತ್ತಿರಲಿಲ್ಲ. ನೀರನ್ನು ಸಹ ಉಜ್ವಲಾಳ ಹತ್ತಿರ ತನ್ನ ಹಾಸಿಗೆಗೆ ತರಿಸಿಕೊಳ್ಳುತ್ತಿದ್ದಳು ಮತ್ತು ಹೇಳುತ್ತಿದ್ದಳು, ಡಾಕ್ಟರ್ ರೆಸ್ಟ್ ತೆಗೆದುಕೊಳ್ಳಲು ಹೇಳಿದ್ದಾರೆ, ನಾನು ಇಲ್ಲಿ ರೆಸ್ಟ್ ತೆಗೆದುಕೊಳ್ಳಲು ಬಂದಿದ್ದೇನೆ. ದಿನಪೂರ್ತಿ ಉಜ್ವಲ ಕಾಲಿಗೆ ಚಕ್ರ ಕಟ್ಟಿಕೊಂಡವಳ ಹಾಗೆ ಓಡಾಡುತ್ತಿರುತ್ತಿದ್ದಳು. ಒಬ್ಬರು ಇಲ್ಲಿ ಕರೆದರೆ ಮತ್ತೊಬ್ಬರು ಅಲ್ಲಿ ಕರೆಯುತ್ತಿದ್ದರು. ಒಂದು ಸಾರಿ ಅಮ್ಮ ತನ್ನ ಕಾಲಿಗೆ ಮಸಾಜ್ ಮಾಡು ಎಂದರೆ ಮತ್ತೊಂದು ಸಾರಿ ನನ್ನ ದೊಡ್ಡ ಅಕ್ಕ ನನ್ನ ತಲೆ ಒತ್ತು, ಬಹಳ ನೋವಾಗುತ್ತಿದೆ ಎನ್ನುತ್ತಾಳೆ. ಒಂದೊಂದು ಸಾರಿ ಅತ್ತಿಗೆಂದರು ಹೇಳುತ್ತಾರೆ, ಉಜ್ವಲ ನಿನ್ನ ಭಾವ ಬರುವ ಸಮಯವಾಯಿತು, ನೀನು ಇನ್ನೂ ರೊಟ್ಟಿ ಮಾಡಿಲ್ವಾ? ಪ್ರತಿಯೊಂದು ನಿಮಿಷವೂ ಅವಳಿಗೆ ಎಲ್ಲರೂ ಒಂದಲ್ಲ ಒಂದು ಕೆಲಸವನ್ನು ಹೇಳುತ್ತಲೇ ಇರುತ್ತಾರೆ. ಒಂದು ದಿನ ನಾನು ಮಲಗಿದ್ದೆ. ರಾತ್ರಿ ನನಗೆ ಬಿಕ್ಕಳಿಸುವ ಶಬ್ದ ಕೇಳಿಸಿತು. ನಾನು ಎದ್ದು ಹೊರಹೋದೆ. ನಾನು ನೋಡಿದೆ, ಉಜ್ವಲ ತನ್ನ ಕಾಟಿನ ಮೇಲೆ ಇರಲಿಲ್ಲ. ನಾನು ಬಿಕ್ಕಳಿಕೆ ಶಬ್ದ ಎಲ್ಲಿಂದ ಬರುತ್ತೆ ಎಂದು ಹುಡುಕಾಡುತ್ತಾ ಹುಡುಕಾಡುತ್ತಾ ಸ್ಟೋರ್ ರೂಮ್ ತಲುಪಿದೆ. ಅಲ್ಲಿ ನೋಡಿದರೆ ಉಜ್ವಲ ಮೇಣದ ಬತ್ತಿ ಹಚ್ಚಿಕೊಂಡು ಪುಸ್ತಕವನ್ನು ಹಿಡಿದು ಅಳುತ್ತಿದ್ದಳು. ನಾನು ಹೇಳಿದೆ, ನೀನು ಇಷ್ಟೊತ್ತಿಗೆ ಇಲ್ಲೇನು ಮಾಡ್ತಾ ಇದ್ದೀಯಾ, ನಿದ್ದೆ ಬರಲಿಲ್ವಾ ಎಂದು ಕೇಳಿದೆ. ಆಗ ಅವಳು ಹೇಳಿದಳು, ನನಗೆ ಮೈಕೈ ಎಲ್ಲ ನೋವಾಗುತ್ತಿದೆ, ಹೊರಗಡೆ ನಿದ್ದೆ ಮಾಡಲು ಆಗುತ್ತಿರಲಿಲ್ಲ ಎಂದಳು. ನಾನು ಕೇಳಿದೆ, ನೀನ್ಯಾಕೆ ಪುಸ್ತಕ ಹಿಡಿದು ಕುಳಿತಿದ್ದೀಯಾ? ಅವಳು ಹೇಳಿದಳು, ನನಗೆ ಇಡೀ ದಿನ ಟೈಮೇ ಸಿಗಲ್ಲ, ಅದಕ್ಕೆ ಈಗಲಾದರೂ ಸ್ವಲ್ಪ ಓದೋಣ ಎಂದುಕೊಂಡೆ. ಆದರೆ ತಲೆ ನೋಯ್ತಾ ಇದೆ ಮತ್ತು ಪೂರ್ತಿ ದೇಹವೂ ನೋವಾಗುವ ಹಾಗೆ ಫೀಲ್ ಆಗ್ತಾ ಇದೆ ಎಂದಳು. ಅವಳ ಮುಖದಲ್ಲಿ ಕಳೆಯೇ ಇರಲಿಲ್ಲ. ನಾನು ಅವಳ ಮೈ ಮುಟ್ಟಿ ನೋಡಿದರೆ ಅವಳ ಮೈ ತುಂಬ ಬಿಸಿಯಾಗಿತ್ತು ಮತ್ತು ಅವಳಿಗೆ ತುಂಬ ಜ್ವರ ಬಂದಿತ್ತು. ನಾನು ಹೇಳಿದೆ, ನಿನಗೆ ತುಂಬ ಜ್ವರ ಬಂದಿದೆ. ಅದಕ್ಕೆ ಅವಳು ಹೇಳಿದಳು, ಇದೇ ಕಾರಣದಿಂದ ಇರಬೇಕು, ನನ್ನ ಶರೀರ ತುಂಬ ನೋವಾಗುತ್ತಿದೆ ಮತ್ತು ಚಳಿಯೂ ಆಗ್ತಾ ಇದೆ ಎಂದಳು. ನಾನು ತಕ್ಷಣ ಫ್ರಿಜ್ನಿಂದ ಒಂದು ಗ್ಲಾಸ್ ಹಾಲನ್ನು ತೆಗೆದು ಬಿಸಿ ಮಾಡಿ ಅದನ್ನು ಉಜ್ವಲಾಳಿಗೆ ಕೊಟ್ಟೆ. ಇದನ್ನು ನೋಡಿ ಅವಳು ಸುಮ್ಮನೆ ನನ್ನನ್ನೇ ನೋಡುತ್ತಾ ಕುಳಿತಿದ್ದಳು ಮತ್ತು ಹೇಳಿದಳು, ಅತ್ತೆ ಬೆಳಿಗ್ಗೆ ಯಾರು ಹಾಲು ಕುಡಿದರು ಎಂದು ಬೈಯುತ್ತಾಳೆ. ಆಗ ನಾನು ಅವಳಿಗೆ ಹಾಲಿನ ಅವಶ್ಯಕತೆ ಇತ್ತು, ನಾನೇ ಅವಳಿಗೆ ಹಾಲು ಕೊಟ್ಟೆ ಎಂದು ಹೇಳುತ್ತೇನೆ ಎಂದು ಹೇಳಿ ನಾನು ಅವಳಿಗೆ ಹಾಲು ಕುಡಿಯಲು ಹೇಳಿದೆ ಮತ್ತು ಜೊತೆಗೆ ಅವಳಿಗೆ ಟ್ಯಾಬ್ಲೆಟ್ಸ್ ಕೊಟ್ಟೆ. ಅವಳು ಹಾಲು ಕುಡಿದು ಟ್ಯಾಬ್ಲೆಟ್ಸ್ ತಿಂದು ಮಲಗಿಕೊಂಡಳು. ಬೆಳಿಗ್ಗೆ ಎಲ್ಲರೂ ಉಜ್ವಲ ಉಜ್ವಲ ಎಂದು ಕರೆಯುತ್ತಿದ್ದರು. ಆದರೆ ಅವಳಿಗೆ ಜ್ವರದಿಂದಾಗಿ ಏಳಲು ಆಗುತ್ತಿರಲಿಲ್ಲ. ನಾನು ಕಾಲೇಜಿಗೆ ಹೊರಟು ಹೋದೆ. ಯಾವಾಗ ನಾನು ವಾಪಸ್ ಬಂದೆನೋ ಆಗ ಅವಳು ಪಾತ್ರೆ ತೊಳೆಯುತ್ತಿರುವುದನ್ನು ನೋಡಿದೆ. ಅವಳು ಪಾತ್ರೆ ತೊಳೆಯುತ್ತಾ ಯಾರಿಗೂ ಕಾಣದ ಹಾಗೆ ಕಣ್ಣೀರನ್ನು ಒರೆಸಿಕೊಳ್ಳುತ್ತಿದ್ದಳು. ಅದಕ್ಕೆ ನಾನು ಹೇಳಿದೆ, ನೀನು ಇಲ್ಲೇನು ಮಾಡ್ತಾ ಇದ್ದೀಯಾ, ನಿನಗೆ ತುಂಬ ಜ್ವರ ಇತ್ತು. ಆಗ ಅವಳು, ಜ್ವರ ಬಂದರೆ ಏನೂ ವ್ಯತ್ಯಾಸವಾಗಲ್ಲ, ಕೆಲಸ ಮಾಡಲೇಬೇಕು ಎಂದಳು. ನಾನು ಹೇಳಿದೆ, ಯಾಕೆ ವ್ಯತ್ಯಾಸ ಆಗೋಲ್ಲ, ನಮ್ಮ ಮನೆಯಲ್ಲಿ ಯಾರಾದರೂ ಹುಷಾರು ತಪ್ಪಿದರೆ ಕೆಲಸ ಮಾಡಲ್ಲ, ನೀನ್ಯಾಕೆ ಮಾಡ್ತಾ ಇದ್ದೀಯಾ, ಏಳು ಇಲ್ಲಿಂದ ಎದ್ದೇಳು ಎಂದು ಹೇಳುತ್ತಾ ಅವಳ ಕೈ ಹಿಡಿದು ಅವಳನ್ನು ಕರೆದುಕೊಂಡು ಹೋಗಿ ಕಾಟಿನ ಮೇಲೆ ಮಲಗಿಸಿದೆ. ಇದನ್ನು ನೋಡಿ ಅತ್ತಿಗೆ ಹೇಳಿದರು, ಇವಳನ್ಯಾಕೆ ಹಾಸಿಗೆ ಮೇಲೆ ಮಲಗಿಸುತ್ತಿದ್ದೀಯಾ? ನಾನು ಹೇಳಿದೆ, ಅತ್ತಿಗೆ ನಿಮಗೆ ಕಾಣಿಸುವುದಿಲ್ಲವೇ? ಆಗ ಅವರು ಹೇಳಿದರು, ಇವಳ ಮೇಲೆ ನಿನಗೆ ತುಂಬ ಕನಿಕರ ಇದೆ. ಅದಕ್ಕೆ ನಾನು ಹೇಳಿದೆ, ನಿಮಗೇನೋ ಕಾಣಿಸ್ತಾ ಇಲ್ಲ, ನಾನಾದರೂ ಕನಿಕರ ತೋರಿಸಬೇಕಲ್ವಾ? ನಿಮಗೆ ಜ್ವರ ಬಂದರೆ ನೀವು ರೂಮಿನಿಂದ ಹೊರಗೆ ಬರಲ್ಲ ಎಂದೆ. ನನ್ನ ಮಾತು ಕೇಳಿ ಅತ್ತಿಗೆ, ಇವಳ ವಿಷಯದಲ್ಲಿ ನಿನ್ನ ನಾಲಿಗೆ ಉದ್ದವಾಗ್ತಾ ಇದೆ ಎಂದು ಹೇಳಿದರು. ಅದಕ್ಕೆ ನಾನು ಹೇಳಿದೆ, ಹೌದು. ಕೆಲವು ಸಮಯದ ನಂತರ ನನ್ನ ದೊಡ್ಡ ಅಕ್ಕ ಉಜ್ವಲ ಉಜ್ವಲ ಎಂದು ಕರೆಯುತ್ತಿದ್ದಳು ಮತ್ತು ಉಜ್ವಲ, ನಿನ್ನ ಕಿವಿ ಕೇಳಿಸಲ್ವಾ, ಎಷ್ಟೊತ್ತಿನಿಂದ ಕರೀತಾ ಇದ್ದೀನಿ, ನನಗೆ ಟಿಫಿನ್ ರೆಡಿ ಮಾಡಿಕೊಡು ಎಂದಳು. ನಾನು ನನ್ನ ದೊಡ್ಡಕ್ಕನ ರೂಮಿಗೆ ಹೋದೆ. ಅವಳು ಹಾಸಿಗೆಯಲ್ಲಿ ಮಲಗಿ ತನ್ನ ಗಂಡನೊಂದಿಗೆ ಫೋನಿನಲ್ಲಿ ಮಾತನಾಡುತ್ತಿದ್ದಳು. ನಾನು ಹೇಳಿದೆ, ನಿನಗೆ ಈಗ ಯಾವ ರೋಗ ಬಂದಿದೆ, ನೀನು ಎದ್ದು ಬಂದು ಚಹಾವನ್ನು ಮಾಡಿ ಕುಡಿಯಲು ಆಗದೇ ಇರುವಷ್ಟು? ಆಗ ಅವಳು ಹೇಳಿದಳು, ನಿನಗೆ ಗೊತ್ತಿಲ್ವಾ ನಾನು ಗರ್ಭಿಣಿ ಎಂದು? ಅದಕ್ಕೆ ನಾನು ಹೇಳಿದೆ, ಮದುವೆಯ ನಂತರ ಹೆಂಗಸರು ಪ್ರೆಗ್ನೆಂಟ್ ಆಗುತ್ತಾರೆ, ಅವರೆಲ್ಲರೂ ಮನೆ ಕೆಲಸವನ್ನು ಬಿಟ್ಟು ಹಾಸಿಗೆ ಹಿಡಿದೇ ಇರುತ್ತಾರಾ ಎಂದು ಕೇಳಿದೆ. ನನ್ನ ಮಾತು ಕೇಳಿ ಅಕ್ಕ ಹೇಳಿದಳು, ಇತ್ತೀಚೆಗೆ ನಿನ್ನ ನಾಲಿಗೆ ತುಂಬ ಉದ್ದ ಆಗ್ತಾ ಇದೆ, ಈಗ ಹೊರಡು ಮತ್ತು ಉಜ್ವಲಾಳಿಗೆ ಹೇಳಿ ನನಗೆ ನಾಷ್ಟ ರೆಡಿ ಮಾಡಲು ಹೇಳು ಎಂದಳು. ನಾನು ಹೇಳಿದೆ, ಅವಳು ನಿಮ್ಮ ಕೆಲಸದವಳಲ್ಲ, ಉಜ್ವಲಾಳಿಗೆ ತುಂಬ ಜ್ವರ ಬಂದಿದೆ ಎಂದೆ. ಅಷ್ಟರಲ್ಲಿ ಅಮ್ಮನೂ ಸಹ ಅಲ್ಲಿಗೆ ಬಂದಳು ಮತ್ತು ಹೇಳಿದರು, ನೀನು ಅವಳನ್ನು ತುಂಬ ಕೇರ್ ಮಾಡ್ತೀಯ ಅಂತ ನನಗೆ ಗೊತ್ತು. ನಾನು ಬೆಳಿಗ್ಗೆ ತಿಂಡಿ ನಂತರ ಅವಳಿಗೆ ಔಷಧವನ್ನು ಕೊಟ್ಟೆ, ಜ್ವರ ಕಡಿಮೆಯಾಗಿತ್ತು. ಅವಳು ಸ್ವಲ್ಪ ಜ್ವರ ಬಂದಿದ್ದಕ್ಕೆ ನೆಪ ಮಾಡಿ ಮಲಗುತ್ತಾಳೆ, ನೀನು ಅವಳ ಬಗ್ಗೆ ಬಹಳ ಕನಿಕರ ತೋರಿಸುವುದು ಬೇಡ ಎಂದು ಹೇಳಿ ನನಗೆ ಗದರಿಸಿದರು. ಆಗ ಸಾನಿಯಾ ಬಂದು ಹೇಳಿದಳು, ಅಮ್ಮ ಸ್ವಲ್ಪ ಸಂಭಾಳಿಸು ಇವನನ್ನು, ಯಾಕೆಂದರೆ ಇವನು ಉಜ್ವಲಾಳ ಬಗ್ಗೆ ತುಂಬ ಕನಿಕರ ತೋರಿಸುತ್ತಾನೆ. ಉಜ್ವಲ ತುಂಬ ಜೋರಿದ್ದಾಳೆ, ಎಲ್ಲಿಯಾದರೂ ಅವಳ ವರ್ತನೆ ಇವನಿಗೆ ಕಲಿಸಿದರೆ ಕಷ್ಟ. ನಾನು ಹೇಳಿದೆ, ನೀನು ಸ್ವಲ್ಪ ಯೋಚನೆ ಮಾಡಿ ಮಾತನಾಡು ಎಂದೆ. ನಾನು ಮನೆಯಲ್ಲಿ ಎಲ್ಲರಿಗಿಂತ ಚಿಕ್ಕವನು, ಅದಕ್ಕಾಗಿ ಯಾರೂ ನನ್ನ ಮಾತಿಗೆ ಅಷ್ಟು ಬೆಲೆ ಕೊಡುತ್ತಿರಲಿಲ್ಲ. ಜ್ವರದಿಂದ ಬಳಲುತ್ತಿದ್ದರೂ ಉಜ್ವಲಾಳಿಂದ ಎಲ್ಲ ಕೆಲಸವನ್ನು ಮಾಡಿಸಿಕೊಳ್ಳುತ್ತಿದ್ದರು. ಪಾತ್ರೆ ತೊಳೆಯುವುದು, ರೊಟ್ಟಿಯನ್ನು ಸಹ ಅವಳಿಂದಲೇ ಮಾಡಿಸುತ್ತಿದ್ದರು. ರಾತ್ರಿ ರೊಟ್ಟಿ ಮಾಡಲು ಮಹಡಿಯ ಮೇಲೆ ಹೋದಳು. ಸುಸ್ತಿನಿಂದಾಗಿ ಅವಳ ಜೀವ ಓಲಾಡುತ್ತಿತ್ತು. ಜ್ವರದಿಂದಾಗಿ ಕಣ್ಣಿನಿಂದ ನೀರು ಬರುತ್ತಿತ್ತು. ಮೋಸ್ಟ್ಲಿ ಅಳುತ್ತಿದ್ದಳು ಅಂತ ಅನಿಸುತ್ತೆ. ಹೆಚ್ಚಾಗಿ ಅವಳು ತನ್ನ ಹಣೆಬರಹಕ್ಕೆ ಹೇಳುತ್ತಿರಬೇಕು, ತನ್ನ ತಂದೆ ತಾಯಿ ಇದ್ದರೆ ನಾನು ಈ ರೀತಿ ನರಕದಲ್ಲಿರುವ ಅವಶ್ಯಕತೆ ಇರಲಿಲ್ಲ ಎಂದು. ಅತ್ತೆ ಮಾವ ಅವಳ ಬಗ್ಗೆ ತುಂಬ ಕಾಳಜಿ ವಹಿಸುತ್ತಿದ್ದರು. ಉಜ್ವಲ ಅಪ್ಪ ಅಮ್ಮನ ಒಬ್ಬಳೇ ಮುದ್ದಿನ ಮಗಳಾಗಿದ್ದಳು. ತನ್ನ ತಂದೆ ತಾಯಿ ಪ್ರೀತಿಗೆ ಹಕ್ಕುದಾರಳಾಗಿದ್ದಳು. ನನಗೆ ನೆನಪಿದೆ, ಅತ್ತೆ ಮಾವ ಇವಳ ರಗಳೆಯನ್ನೆಲ್ಲ ಸಹಿಸಿಕೊಳ್ಳುತ್ತಿದ್ದರು. ನಾನು ಒಂದು ದೀರ್ಘ ಉಸಿರನ್ನು ತೆಗೆದುಕೊಂಡು ನಾನೇ ಹೋಗಿ ಅವಳಿಗೆ ಸಹಾಯ ಮಾಡಬೇಕೆಂದುಕೊಂಡೆ. ಏಕೆಂದರೆ ಬೇರೆ ಯಾರಿಗೂ ಅವಳ ಬಗ್ಗೆ ಕಾಳಜಿ ಮತ್ತು ಕನಿಕರ ಇರಲಿಲ್ಲ. ಯೋಚನೆ ಮಾಡುತ್ತಾ ಮಾಡುತ್ತಾ ನಾನು ಮೇಲೆ ಹೋದೆ. ಎದುರಿಗಿರುವ ದೃಶ್ಯ ನೋಡಿ ನನಗೆ ಪ್ರಜ್ಞೆ ತಪ್ಪಿದ ಹಾಗೆ ಆಯಿತು. ಯಾಕೆಂದರೆ ಅವಳು ಒಲೆಯ ಹತ್ತಿರ ಪ್ರಜ್ಞೆ ಇಲ್ಲದೆ ಬಿದ್ದಿದ್ದಳು. ಇದನ್ನು ನೋಡಿ ನಾನು ಓಡುತ್ತಾ ಓಡುತ್ತಾ ಅವಳ ಹತ್ತಿರ ಹೋದೆ. ನೋಡಿದರೆ ತವಾದಲ್ಲಿ ರೊಟ್ಟಿ ಸೀದು ಹೋಗಿತ್ತು. ನಾನು ಉಜ್ವಲ ಉಜ್ವಲ ಎಂದು ಅವಳನ್ನು ಎಬ್ಬಿಸಿದೆ. ಆದರೆ ಅವಳಿಗೆ ಪ್ರಜ್ಞೆ ಬರಲಿಲ್ಲ. ನಾನು ಮಹಡಿಯಿಂದ ಇಣುಕಿ ಅಮ್ಮ ಮತ್ತು ಅತ್ತಿಗೆಯನ್ನು ಕರೆಯಲು ಶುರು ಮಾಡಿದೆ. ಎಲ್ಲರೂ ಮಹಡಿಗೆ ಬಂದರು. ಉಜ್ವಲ ಪ್ರಜ್ಞೆ ತಪ್ಪಿ ಬಿದ್ದಿರುವುದನ್ನು ನೋಡಿ ಎಲ್ಲರಿಗೂ ಟೆನ್ಷನ್ ಆಯಿತು. ಕೆಲವರು ನೀರನ್ನು ಮುಖದ ಮೇಲೆ ಚಿಮುಕಿಸಿದರು, ಮತ್ತೆ ಕೆಲವರು ಅವಳ ಕೈಗಳನ್ನು ಉಜ್ಜುತ್ತಿದ್ದರು. ಆದರೆ ಅವಳಿಗೆ ಪ್ರಜ್ಞೆ ಬರಲಿಲ್ಲ.
ನಂತರ ಅತ್ತಿಗೆಯರು ಮತ್ತು ಅಮ್ಮ ಬಹಳ ಕಷ್ಟಪಟ್ಟು ಅವಳನ್ನು ಕೆಳಗಡೆ ತಂದರು. ಅವಳನ್ನು ಕಾಟಿನ ಮೇಲೆ ಮಲಗಿಸಿದರು. ಅವಳ ಮೈ ಜ್ವರದಿಂದ ಸುಡುತ್ತಿತ್ತು ಮತ್ತು ನಡುಗುತ್ತಿತ್ತು. ಅವಳ ಕಣ್ಣಿಂದ ನೀರು ಜಾರುತ್ತಿತ್ತು. ಪುನಃ ಪುನಃ ಅವಳು ತನ್ನ ತಂದೆ ತಾಯಿಯನ್ನು ಕರೆಯುತ್ತಿದ್ದಳು ಮತ್ತು ಹೇಳುತ್ತಿದ್ದಳು, ನೀವ್ಯಾಕೆ ನನ್ನನ್ನು ಒಬ್ಬಳೇ ಬಿಟ್ಟು ಹೋದ್ರಿ, ನನ್ನನ್ನು ನೀವು ಕರೆದುಕೊಂಡು ಹೋಗಬೇಕಿತ್ತು ಎನ್ನುತ್ತಿದ್ದಳು. ಅವಳ ಈ ಸ್ಥಿತಿ ನೋಡಿ ನನಗೆ ಬಹಳ ಕನಿಕರ ಉಂಟಾಯಿತು. ಆದರೆ ನನ್ನ ಮನೆಯವರ ಮನಸ್ಸಿನಲ್ಲಿ ಅವಳ ಬಗ್ಗೆ ಕಿಂಚಿತ್ತೂ ಕನಿಕರವಿರಲಿಲ್ಲ. ಹೀಗೆ ಸ್ವಲ್ಪ ಹೊತ್ತಿನ ನಂತರ ಅವಳಿಗೆ ಎಚ್ಚರವಾಯಿತು. ಬೆಳಿಗ್ಗೆಯಾಗುತ್ತಿದ್ದಂತೆ ಅಮ್ಮ ಹೇಳಿದರು, ರೆಡಿಯಾಗು, ನಾನು ನಿನ್ನನ್ನು ಡಾಕ್ಟರ್ ಹತ್ರ ಕರೆದುಕೊಂಡು ಹೋಗುತ್ತೇನೆ ಎಂದು. ಅಮ್ಮ ಅವಳನ್ನು ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋದರು. ಕೆಲವು ದಿನಗಳವರೆಗೆ ಅವಳು ಡಾಕ್ಟರ್ ಕೊಟ್ಟಂಥ ಔಷಧ ತಿಂದು ಸರಿಯಾದಳು. ಆದರೆ ಮತ್ತೆ ಮನೆಯ ಎಲ್ಲ ಕೆಲಸಗಳು ಅವಳ ತಲೆಯ ಮೇಲೆ ಬಿದ್ದವು. ಹೀಗೆ ದಿನಗಳು ಉರುಳಿದವು ಮತ್ತು ಅಕ್ಕನಿಗೆ ಯಾವ ಸಂಬಂಧ ಬಂದರೂ ಅವರು ಉಜ್ವಲಾಳನ್ನು ನೋಡಿ ಅವಳನ್ನು ಕೇಳುತ್ತಿದ್ದರು. ತುಂಬ ಒಳ್ಳೆಯ ಸಂಬಂಧಗಳು ಬರುತ್ತಿದ್ದವು. ಆದರೆ ಅಮ್ಮ ಒಂದೇ ಹಠ ಹಿಡಿದಿದ್ದರು, ನಾನು ಸಾನಿಯಾಳಿಗಿಂತ ಮೊದಲು ಉಜ್ವಲಾಳ ಮದುವೆ ಮಾಡಿಸಲ್ಲ ಎಂದು. ನನ್ನ ದೊಡ್ಡ ಅಕ್ಕ ಅವಳ ಮನೆಗೆ ಹೋಗಿದ್ದಳು. ಈ ದಿನಗಳಲ್ಲಿ ಒಂದು ಸಂಬಂಧ ಚಿಕ್ಕ ಅಕ್ಕನನ್ನು ನೋಡಿ ಒಪ್ಪಿಕೊಂಡಿದ್ದರು. ಅಮ್ಮನಿಗೆ ತುಂಬ ಸಂತೋಷವಾಯಿತು. ನನ್ನ ಅಕ್ಕನ ಮದುವೆಯ ತಯಾರಿ ನಡೆಸುತ್ತಿದ್ದರು. ಎಲ್ಲ ತಯಾರಿಗಳನ್ನು ಉಜ್ವಲಾಳೇ ಮಾಡಿದ್ದಳು. ಮದುಮಗಳ ಬಟ್ಟೆಯನ್ನು ಸಹ ಉಜ್ವಲ ಸ್ಟಿಚ್ ಮಾಡಿದ್ದಳು. ಪ್ರತಿಯೊಂದು ಕೆಲಸವನ್ನು ಅಮ್ಮ ಅವಳಿಂದಲೇ ಮಾಡಿಸುತ್ತಿದ್ದರು. ನನಗೆ ಅವಳನ್ನು ನೋಡಿ ಬಹಳ ಬೇಸರವಾಗುತ್ತಿತ್ತು. ಈಗಂತೂ ಅವಳ ಕಣ್ಣಿನ ಕೆಳಗೆ ಕಪ್ಪು ಕಲೆ ಬರುತ್ತಿತ್ತು. ಮುಖದ ಬಣ್ಣವೂ ಸಹ ಕಳೆಗುಂದತೊಡಗಿತ್ತು. ಪಾಪ, ಎಲ್ಲಿಯವರೆಗೆ ಅವಳೊಂದಿಗೆ ಹೀಗೆ ನಡೆದುಕೊಳ್ಳುತ್ತಾರೆ? ನಾನು ಇವೆಲ್ಲವನ್ನು ಇಷ್ಟವಿಲ್ಲದಿದ್ದರೂ ಸಹಿಸಿಕೊಳ್ಳುತ್ತಿದ್ದೆ. ಯಾವಾಗ ನನ್ನ ಮನಸ್ಸಿನಲ್ಲಿ ಉಜ್ವಲಾಳ ಮೇಲೆ ಪ್ರೀತಿ ಹುಟ್ಟಿತು ಎಂದು ನನಗೆ ಗೊತ್ತೇ ಆಗಲಿಲ್ಲ. ನನಗೆ ಅವಳು ಬಹಳ ಇಷ್ಟವಾಗುತ್ತಿದ್ದಳು. ನನ್ನ ಮನಸ್ಸಿನಲ್ಲಿ ಅವಳ ಬಗ್ಗೆ ಇರುವ ಕನಿಕರ ಪ್ರೀತಿಯಾಗಿ ಬದಲಾಗಿತ್ತು. ನನಗೆ ಅದು ಗೊತ್ತೇ ಆಗಲಿಲ್ಲ. ಹೇಳಬೇಕೆಂದರೆ ಅವಳು ನನಗಿಂತ ಒಂದು ವರ್ಷ ದೊಡ್ಡವಳಾಗಿದ್ದಳು. ಆದರೂ ನಾನು ಅವಳನ್ನು ಪ್ರೀತಿಸುತ್ತಿದ್ದೆ. ನನ್ನ ಓದು ಮುಗಿದಿತ್ತು. ನನಗೆ ಕೆಲಸವೂ ಸಿಕ್ಕಿತ್ತು. ಇದಕ್ಕಾಗಿ ನಾನು ಬೆಳಿಗ್ಗೆ ಬೇಗ ಏಳುತ್ತಿದ್ದೆ. ಕೆಲಸಕ್ಕೆ ಹೋಗಿ ಸಾಯಂಕಾಲ ಬರುತ್ತಿದ್ದೆ. ಒಂದು ದಿನ ನಾನು ಮನೆಗೆ ಬಂದಾಗ ಅಮ್ಮ ನನ್ನ ಬಾಯಿಗೆ ಮಿಠಾಯಿಯನ್ನು ತುರುಕಿದಳು ಮತ್ತು ಹೇಳಿದಳು, ಉಜ್ವಲಾಳ ಮದುವೆ ಫಿಕ್ಸ್ ಆಯಿತು ಎಂದರು. ನನಗೆ ಆ ಮಿಠಾಯಿ ವಿಷದ ಹಾಗೆ ಅನಿಸಿತು. ನಾನು ಆಶ್ಚರ್ಯದಿಂದ ಅಮ್ಮನನ್ನು ನೋಡಿದೆ. ಏಕೆಂದರೆ ಅಮ್ಮ ಉಜ್ವಲಾಳ ಮದುವೆ 55 ವರ್ಷ ವಯಸ್ಸಿನ ಮುದುಕನೊಂದಿಗೆ ಫಿಕ್ಸ್ ಮಾಡಿದ್ದಳು. ಅವನ ಹೆಂಡತಿ ಸತ್ತು ಹೋಗಿದ್ದಳು. ಅವನ ಮಕ್ಕಳ ಮದುವೆಯಾಗಿತ್ತು. ಅವನನ್ನು ನೋಡಿಕೊಳ್ಳೋರು ಯಾರೂ ಇರಲಿಲ್ಲ. ಅದಕ್ಕಾಗಿ ಉಜ್ವಲಾಳನ್ನು ಅವನಿಗೆ ಕೊಟ್ಟು ಮದುವೆ ಮಾಡಿಸಬೇಕೆಂದುಕೊಂಡಿದ್ದರು. ಉಜ್ವಲ ರಾತ್ರಿ ಸ್ಟೋರ್ ರೂಮ್ನಲ್ಲಿ ಅಳುತ್ತಿದ್ದಳು. ನಾನು ಸಹ ಬಹಳ ಟೆನ್ಷನ್ನಲ್ಲಿದ್ದೆ. ನನ್ನನ್ನು ನೋಡಿ ಅವಳು ಮತ್ತು ಜೋರಾಗಿ ಅಳಲು ಶುರು ಮಾಡಿದಳು ಮತ್ತು ಹೇಳಿದಳು, ತರುಣ್, ನಾನು ಅವರ ಜೊತೆ ಮದುವೆ ಆಗೋಲ್ಲ, ನನಗೆ ಅವರು ಇಷ್ಟವಿಲ್ಲ ಎನ್ನುತ್ತಿದ್ದಳು. ಆಗ ನಾನು ಹೇಳಿದೆ, ನೀನು ಅಳಬೇಡ, ನಾನು ನಿನಗಾಗಿ ಏನಾದರೂ ಒಂದು ವ್ಯವಸ್ಥೆ ಮಾಡುತ್ತೇನೆ. ನಾನು ಬೆಳಿಗ್ಗೆ ಅಮ್ಮನ ಹತ್ತಿರ ಮಾತನಾಡುತ್ತೇನೆ ಎಂದೆ. ಅದಕ್ಕೆ ಅವಳು ಹೇಳುತ್ತಿದ್ದಳು, ಹೇಗಾದರೂ ಮಾಡಿ ಈ ಮದುವೆಯನ್ನು ನಿಲ್ಲಿಸು. ನಾನು ಬೆಳಿಗ್ಗೆ ಅಮ್ಮನ ಹತ್ತಿರ ಮಾತನಾಡಿದೆ. ಅವರು ನನ್ನನ್ನು ಗದರಿಸಲು ಶುರು ಮಾಡಿದರು, ನೀನು ಉಜ್ವಲಾಳ ವಿಷಯದಿಂದ ದೂರವಿರು. ನಾನು ಹೇಳಿದೆ, ಉಜ್ವಲಾಳಲ್ಲಿ ಏನು ಕಡಿಮೆಯಾಗಿದೆ ಅಂತ ನೀನು ಅವಳ ಮದುವೆಯನ್ನು ಒಬ್ಬ ಮುದುಕನೊಟ್ಟಿಗೆ ಮಾಡ್ತಾ ಇದ್ದೀಯಾ?
ಆಗ ಅಮ್ಮ ಹೇಳಿದಳು, ಅನಾಥ ಹುಡುಗಿಯನ್ನು ಯಾರು ಮದುವೆಯಾಗುತ್ತಾರೆ? ನಿಜ ಹೇಳಬೇಕೆಂದರೆ ಆ ಮುದುಕ ಮದುವೆ ಬೇಡ ಎಂದು ಹೇಳಲಿಲ್ಲವಲ್ಲ, ನಾವು ಅವರಿಗೆ ಧನ್ಯವಾದ ಹೇಳಬೇಕು ಮತ್ತು ಜಾಸ್ತಿ ಪ್ರಶ್ನೆ ಏನೂ ಕೇಳಿಲ್ಲ ಮತ್ತು ವರದಕ್ಷಿಣೆಯನ್ನು ಸಹ ಕೇಳಲಿಲ್ಲ. ನಾವು ಅವಳಿಗೆ ವರದಕ್ಷಿಣೆ ಎಲ್ಲಿಂದ ಕೊಡುವುದು ಎಂದಳು. ನಾನು ಕೇಳಿದೆ, ನೀನು ಸಾನಿಯಾ ಮತ್ತು ದೊಡ್ಡಕ್ಕನಿಗೆ ವರದಕ್ಷಿಣೆಯನ್ನು ಕೊಟ್ಟು ಮದುವೆ ಮಾಡಿಸಿದ್ದೀಯಾ ಮತ್ತು ಉಜ್ವಲಾಳಿಗೆ ಮಾತ್ರ ಏಕಿಲ್ಲ ಎಂದೆ. ಆಗ ಅಮ್ಮ, ನಿನಗ್ಯಾಕೆ ಈ ಹುಡುಗಿಯ ಬಗ್ಗೆ ಅಷ್ಟೊಂದು ಕಾಳಜಿ? ಅವಳನ್ಯಾಕೆ ನಿನ್ನ ಅಕ್ಕಂದಿರೊಂದಿಗೆ ಹೋಲಿಸುತ್ತಿದ್ದೀಯಾ? ನಿನ್ನ ಅಕ್ಕಂದಿರ ತಂದೆ ತಾಯಿ ಜೀವಂತವಾಗಿದ್ದಾರೆ, ಅದಕ್ಕಾಗಿ ಅವರ ಮದುವೆ ಬಹಳ ವಿಜೃಂಭಣೆಯಿಂದ ಮಾಡಿದೆವು. ಆದರೆ ಉಜ್ವಲಾಳ ತಂದೆ ತಾಯಿ ಸತ್ತು ಹೋಗಿದ್ದಾರೆ ಎಂದರು. ಅದಕ್ಕೆ ನಾನು ಹೇಳಿದೆ, ಉಜ್ವಲಾಳ ಪಾಲಿಗೆ ಬಂದ ಜಮೀನು ಯಾರ ಹತ್ತಿರ ಇದೆ? ನನ್ನ ಸವಾಲಿಗೆ ಅಮ್ಮ ನನ್ನ ಮುಖವನ್ನು ನೋಡುತ್ತಿದ್ದಳು. ಆಗ ನಾನು, ಖಂಡಿತವಾಗಿ ಅದು ನಿಮ್ಮ ಹತ್ತಿರವೇ ಇರುತ್ತದೆ. ನೀವು ಅದನ್ನು ಮಾರಾಟ ಮಾಡಿ ಅವಳಿಗೆ ಒಳ್ಳೆ ಕಡೆ ಸಂಬಂಧ ಹುಡುಕಬಹುದು ಮತ್ತು ಆ ಹಣದಿಂದ ಅವಳಿಗೆ ಒಡವೆಯನ್ನು ಸಹ ಮಾಡಿಸಬಹುದು ಎಂದು ಹೇಳಿದೆ. ಆಗ ಅಮ್ಮ ಹೇಳಿದರು, ಅದೆಲ್ಲ ಮಾರಾಟ ಮಾಡಿ ಆ ಹಣ ನಾವು ನಮ್ಮ ಹತ್ತಿರ ಇಟ್ಟುಕೊಂಡಿದ್ದೇವೆ. ಇಷ್ಟು ವರ್ಷದಿಂದ ಅವಳು ನಮ್ಮ ಮನೆಯಲ್ಲೇ ಊಟ ಮಾಡುತ್ತಿದ್ದಾಳೆ, ತಿನ್ನುತ್ತಿದ್ದಾಳೆ, ನಮ್ಮ ಮನೆಯಲ್ಲೇ ಉಳಿಯುತ್ತಾಳೆ, ಸುಖವಾಗಿ ಜೀವನ ಸಾಗಿಸುತ್ತಿದ್ದಾಳೆ. ಇದಕ್ಕೆಲ್ಲ ಆ ಹಣ ಖರ್ಚಾಗುವುದಿಲ್ಲವೋ? ಇದನ್ನು ಕೇಳಿ ನನಗೆ ಅಮ್ಮನ ಮೇಲೆ ಸಿಟ್ಟು ಬಂತು. ನಾನು ಹೇಳಿದೆ, ಅವಳು ಮನೆಯ ಎಲ್ಲ ಕೆಲಸ ಮಾಡಿ ದಿನದಲ್ಲಿ 2 ರೊಟ್ಟಿ ತಿನ್ನುತ್ತಾಳೆ. ಅದೆಲ್ಲ ನೀನು ಅವರ ಅಪ್ಪ ಗಳಿಸಿದ ಹಣದಿಂದಲೇ ಖರ್ಚು ಮಾಡ್ತಾ ಇದ್ದೀಯಾ? ಎಂಥ ಬೇಸರ ಪಟ್ಟುಕೊಳ್ಳುವ ಸಂಗತಿ. ನಿನಗೆ ಉಜ್ವಲಾಳಿಗೆ ವರದಕ್ಷಿಣೆ ಕೊಟ್ಟು ಮದುವೆ ಮಾಡಲು ಮನಸ್ಸಿಲ್ಲದಿದ್ದರೆ ನೀನು ಅವಳ ಮದುವೆ ನನ್ನೊಂದಿಗೆ ಮಾಡಿಸು, ನೀನು ವರದಕ್ಷಿಣೆ ಕೊಡಬೇಕೆಂದಿಲ್ಲ ಎಂದೆ. ನಾನ್ಯಾಕೆ ನಿನ್ನ ಮದುವೆ ಒಂದು ಅನಾಥ ಹುಡುಗಿಯ ಜೊತೆಗೆ ಮಾಡಲಿ? ಆಗ ನಾನು ಹೇಳಿದೆ, ನೀನು ಅವಳೊಂದಿಗೆ ನನ್ನ ಮದುವೆ ಮಾಡಿಸದಿದ್ದರೆ ನಾನು ಅವಳನ್ನು ಬಲವಂತವಾಗಿ ಕರೆದುಕೊಂಡು ಹೋಗಿ ಮದುವೆ ಆಗಬೇಕಾಗುತ್ತದೆ. ಯಾಕೆಂದರೆ ಅವಳು ಪ್ರೌಢಾವಸ್ಥೆಗೆ ಬಂದಿದ್ದಾಳೆ. ನಾನು ಪಪ್ಪನ ಹತ್ತಿರ ಮಾತನಾಡಿದ್ದೇನೆ, ಪಪ್ಪನಿಗೆ ಯಾವುದೇ ಅಭ್ಯಂತರವಿಲ್ಲ ಎಂದು ಹೇಳಿ. ನನ್ನ ಅತ್ತಿಗೆಯಂದಿರು ಸಹ ಅಮ್ಮನಿಗೆ ಮದುವೆ ಮಾಡಿಸುವಂತೆ ಹೇಳುತ್ತಿದ್ದರು. ಯಾಕೆಂದರೆ ಉಜ್ವಲ ಜೀವನ ಪೂರ್ತಿ ನಮ್ಮ ಮನೆಯ ಕೆಲಸದವಳಾಗಿ ಇರುತ್ತಾಳೆ. ಆದರೆ ಅವರಿಗೆ ಗೊತ್ತಿರಲಿಲ್ಲ ನನ್ನ ಉದ್ದೇಶ ಏನು ಎಂದು. ನನ್ನೊಂದಿಗೆ ಉಜ್ವಲಾಳ ಮದುವೆ ಫಿಕ್ಸ್ ಮಾಡಿದಾಗ ಅವಳು ಆಶ್ಚರ್ಯದಿಂದ ನನ್ನನ್ನು ನೋಡುತ್ತಿದ್ದಳು. ಈಗ ಅವಳು ನನ್ನ ಹತ್ತಿರ ಮಾತನಾಡುತ್ತಿರಲಿಲ್ಲ. ನನ್ನನ್ನು ನೋಡುತ್ತಿದ್ದಂತೆ ಸ್ಟೋರ್ ರೂಮಿಗೆ ಓಡಿ ಹೋಗುತ್ತಿದ್ದಳು. ಒಂದು ತಿಂಗಳ ನಂತರ ಪಪ್ಪ ನಮ್ಮಿಬ್ಬರಿಗೂ ಮದುವೆ ಮಾಡಿಸಿದರು. ಆ ದಿನಗಳಲ್ಲಿ ನನಗೆ ಒಂದು ದೊಡ್ಡ ಕಂಪನಿಯಲ್ಲಿ ನೌಕರಿ ಸಿಕ್ಕಿತ್ತು. ಮದುವೆ ಮೊದಲೇ ದಿನ ಉಜ್ವಲ ತುಂಬ ನರ್ವಸ್ ಆಗಿದ್ದಳು. ಅವಳು, ನೀನ್ಯಾಕೆ ನನ್ನನ್ನು ಮದುವೆಯಾದೆ? ನಾನು ನಿನಗಿಂತ ಒಂದು ವರ್ಷ ದೊಡ್ಡವಳು ಎಂದಳು. ಅದಕ್ಕೆ ನಾನು ಹೇಳಿದೆ, ದೊಡ್ಡವಳಾದರೆ ಏನು, ಮದುವೆಯಂತೂ ಆಯ್ತಲ್ಲ. ಆಗ ಉಜ್ವಲ, ಮೋಸ್ಟ್ಲಿ ನೀನು ನನ್ನ ಮೇಲಿನ ಅನುಕಂಪದಿಂದ ನನ್ನನ್ನು ಮದುವೆಯಾದೆ ಅಂತ ಅನಿಸುತ್ತೆ ಎಂದಳು. ಅದಕ್ಕೆ ನಾನು ಹೇಳಿದೆ, ನಾನ್ಯಾಕೆ ಹಾಗೆ ಮಾಡಲಿ? ನೀನು ತುಂಬ ಸುಂದರವಾಗಿದ್ದೀಯಾ ಮತ್ತು ತುಂಬ ಒಳ್ಳೆಯವಳು. ನಾನು ತುಂಬ ಲಕ್ಕಿ ಅಂದುಕೊಳ್ಳುತ್ತೇನೆ, ಯಾಕೆಂದರೆ ಅಪ್ಪ ನನಗೆ ಕೊಟ್ಟ ಮಾತನ್ನು ಉಳಿಸಿದರು. ಅದಕ್ಕೆ ಅವಳು ಹೇಳಿದಳು, ಅಕಸ್ಮಾತ್ ಮಾವ ಒಪ್ಪದೇ ಇದ್ದಿದ್ರೆ ಏನು ಮಾಡ್ತಾ ಇದ್ದೆ? ನಾನು ಹೇಳಿದೆ, ಅವರಿಗೆ ಆದಷ್ಟು ಒಪ್ಪಿಸಲು ಪ್ರಯತ್ನ ಮಾಡುತ್ತಿದ್ದೆ. ಆದರೂ ಅವರು ಒಪ್ಪಿಕೊಳ್ಳದೇ ಇದ್ದಿದ್ರೆ ನಾನು ನಿನ್ನ ಕೈ ಹಿಡಿದುಕೊಂಡು ಕೋರ್ಟಿಗೆ ಕರೆದುಕೊಂಡು ಹೋಗಿ ನಿನ್ನೊಂದಿಗೆ ಮದುವೆ ಮಾಡಿಕೊಳ್ಳುತ್ತಿದ್ದೆ. ನಂತರ ಎಲ್ಲರೂ ಒಪ್ಪಿಕೊಳ್ಳಲೇಬೇಕಿತ್ತು. ನನ್ನ ಮಾತು ಕೇಳಿ ಅವಳು ಮೊದಲ ಬಾರಿಗೆ ನಕ್ಕಿದ್ದಳು.
ನಾನು ಮೊದಲ ಬಾರಿಗೆ ಅವಳ ಮುಖದಲ್ಲಿ ಮುಗುಳ್ನಗು ನೋಡಿ. ಅವಳು ಕೇಳಿದಳು, ನಿಜವಾಗ್ಲೂ ನೀನು ನನ್ನನ್ನು ಇಷ್ಟೊಂದು ಪ್ರೀತಿ ಮಾಡ್ತಾ ಇದ್ದೀಯಾ? ನಾನು ಹೇಳಿದೆ, ತುಂಬ ಪ್ರೀತಿಸ್ತೀನಿ ಮತ್ತು ಪ್ರೀತಿಸ್ತಾನೇ ಇರ್ತೀನಿ. ಅವಳು ಹೇಳಿದಳು, ಆದರೆ ನನ್ನ ಜೀವನ ಹಿಂದೆ ಹೇಗಿತ್ತೋ ಮುಂದೆ ಹಾಗೇ ಇರುತ್ತೆ. ನಿನಗೆ ಗೊತ್ತಾ ಅಕ್ಕ ಏನು ಹೇಳುತ್ತಿದ್ದಳು ಎಂದು? ಈಗ ಉಜ್ವಲ ನಮ್ಮ ಮನೆಯಲ್ಲೇ ಇರುತ್ತಾಳೆ, ಜೀವನ ಪೂರ್ತಿ ನಮ್ಮ ಕೆಲಸ ಮಾಡುತ್ತಲೇ ಇರುತ್ತಾಳೆ ಮತ್ತು ತರುಣ್ ಜಾಬ್ ಮಾಡಲು ಸಿಟಿಗೆ ಹೋಗುತ್ತಾನೆ ಎಂದು. ಅದಕ್ಕೆ ನಾನು ಹೇಳಿದೆ, ಯಾರು ಏನು ಹೇಳುತ್ತಾರೋ ಹೇಳಲಿ, ನಾನು ಏನು ಯೋಚಿಸಿದ್ದೇನೋ ಅದನ್ನು ಮಾಡೇ ಮಾಡುತ್ತೇನೆ ಎಂದು ಹೇಳಿದೆ. ಮದುವೆಯಾಗಿ ಒಂದು ತಿಂಗಳವರೆಗೆ ನಾನು ಏನೂ ಹೇಳಲಿಲ್ಲ. ಮದುವೆ ನಂತರ 2 ದಿನ ಮಾತ್ರ ಉಜ್ವಲ ಆರಾಮಾಗಿ ಇದ್ದಳು. ಒಂದು ತಿಂಗಳ ನಂತರ ನಾನು ಪಪ್ಪನಿಗೆ ಹೇಳಿದೆ, ಸಿಟಿಯಿಂದ ಇಲ್ಲಿಗೆ ಪ್ರತಿದಿನ ಬಂದು ಹೋಗಲು ಕಷ್ಟವಾಗುತ್ತೆ. ಅದಕ್ಕೆ ಅಮ್ಮ ಹೇಳಿದಳು, ಏನೂ ತೊಂದರೆ ಇಲ್ಲ, ನೀನು ವಾರಕ್ಕೆ ಒಂದು ದಿನ ಬಂದು ಹೋಗು. ಇಲ್ಲ ಅಮ್ಮ, ವಾರದಲ್ಲಿ ಒಂದು ದಿನ ಬರುವುದು ಕಷ್ಟವೇ, ನಾನು ತಿಂಗಳಿಗೆ ಒಂದು ಸಾರಿ ಬಂದು ಹೋಗಬಹುದು ಅಷ್ಟೇ ಎಂದೆ. ಆಗ ಅಮ್ಮ ಹೇಳಿದಳು, ಸರಿ ಹಾಗಾದರೆ ನೀನು ಹೇಳುವುದು ಸರಿಯಾಗೇ ಇದೆ, ನೀನು ನೌಕರಿ ಮಾಡಬೇಕಲ್ಲ. ಆಗ ನಾನು ಹೇಳಿದೆ, ನಾನು ನನ್ನ ಜೊತೆ ನನ್ನ ಹೆಂಡತಿಯನ್ನು ಕರೆದುಕೊಂಡು ಹೋಗುತ್ತೇನೆ ಎಂದೆ. ನನ್ನ ಮಾತು ಕೇಳಿ ಅಮ್ಮ ಮಾತ್ರ ಅಲ್ಲ, ಮನೆಯಲ್ಲಿ ಇರುವವರೆಲ್ಲರೂ ಶಾಕ್ ಆದರು. ಆದರೆ ನಾನು ಯಾರ ತೊಂದರೆ ಬಗ್ಗೆಯೂ ತಲೆ ಕೆಡಿಸಿಕೊಳ್ಳಲಿಲ್ಲ. ನಾನು ಬಲವಂತವಾಗಿ ಉಜ್ವಲಾಳನ್ನು ಸಿಟಿಗೆ ಕರೆದುಕೊಂಡು ಹೋದೆ. ಅವಳಿಗೆ ತುಂಬ ಸಂತೋಷವಾಗಿತ್ತು. ನಾವು ಒಂದು ಚಿಕ್ಕ ಮನೆಯಲ್ಲಿ ಇದ್ದೆವು. ಅದನ್ನು ಉಜ್ವಲ ಬಹಳ ಅಚ್ಚುಕಟ್ಟಾಗಿ ಜೋಡಿಸಿದ್ದಳು. ಉಜ್ವಲ ನನ್ನ ಹತ್ತಿರ ಹೇಳಿದಳು, ತರುಣ್, ನೀನು ನನ್ನ ಜೀವನವನ್ನು ಸ್ವರ್ಗ ಮಾಡಿದ್ದೀಯಾ ಎಂದು. ಆದರೆ ನಿಜ ಹೇಳಬೇಕೆಂದರೆ ನಾನು ಜೀವನದಲ್ಲಿ ಸ್ವರ್ಗ ಕಾಣುವಂತೆ ಮಾಡಿದವಳು ಅವಳು. ಏಕೆಂದರೆ ನನ್ನ ಬಗ್ಗೆ ಉಜ್ವಲ ತುಂಬ ಕಾಳಜಿ ವಹಿಸುತ್ತಿದ್ದಳು, ನನ್ನನ್ನು ತುಂಬ ಪ್ರೀತಿಸುತ್ತಿದ್ದಳು. ನನ್ನ ಪ್ರಕಾರ ಗಂಡ ಹೆಂಡತಿಗೋಸ್ಕರ ಇಂಥ ಹೆಜ್ಜೆಯನ್ನು ಇಡಲೇಬೇಕು, ಇದರಲ್ಲಿ ಯಾವುದೇ ತಪ್ಪಿಲ್ಲ. ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.